ಮೆಟಬಾಲಿಕ್ ಡಿಸೀಸಸ್ ಅಂದರೆ ಈಗಿನ ಕೆಲವು ಕಾಯಿಲೆಗಳಾಗಿರುವಂಥ ಈ ಡಯಾಬಿಟಿಸ್ ಮೆಲಿಟಸ್ ಅಥವಾ ಹೈಪರ್ ಟೆನ್ಷನ್, ನಾವು ಮಧುಮೇಹ ಅಂತ ಕರಿತೇವೆ, ರಕ್ತಚಾಪ ಅಂತ ಕರಿತೇವೆ, ರಕ್ತದೊತ್ತಡ ಅದನ್ನೇ ಕರೆಯುವಂಥದ್ದು. ಹೀಗೆ ಇಂಥ ಕಾಯಿಲೆಗಳಲ್ಲಿ ಆಯುರ್ವೇದದ ಏನು ಪ್ರಾಮುಖ್ಯತೆ? ಮೊದಲನೇದಾಗಿ ಈ ಪ್ರಮೇಹ ಅಂತ ಒಂದು ತಗೊಳ್ಳೋದಾದರೆ, ಪ್ರಮೇಹವನ್ನು ನಾವು ಸಂತರ್ಪಣೋತ್ತ ವ್ಯಾಧಿ ಅಂತ ಹೇಳ್ತೇವೆ. ಸಂತರ್ಪಣ ಅಂದರೆ ಸೆಡೆಂಟ್ರಿ ಲೈಫ್ ಸ್ಟೈಲ್, ಅಂದರೆ ಹೆಚ್ಚು ಆಹಾರಗಳನ್ನು ತೆಗೆದುಕೊಳ್ಳುವಂಥದ್ದು, ಕಡಿಮೆ ಕಾರ್ಯಗಳನ್ನು ಮಾಡುವಂಥದ್ದು. ನಮ್ಮಲ್ಲಿ ಆಯುರ್ವೇದದಲ್ಲಿ ಹೇಗಿದೆ ಅಂದರೆ, ಎಷ್ಟು ಆಹಾರ ತಗೊಳ್ತೀರಿ ಅದಕ್ಕೆ ಪೂರಕವಾದ ಕೆಲಸವನ್ನು ಮಾಡಬೇಕು. ಒಂದು ಲೋಟ ಹಾಲು ಕುಡಿದ್ರೆ ಒಂದು ಮೂರು ಕಿಲೋಮೀಟ್ರಷ್ಟು ನಡೆಯುವಂಥ ಕೆಲಸ ಆಗಿರಬೇಕು ಅಂತ ಲೆಕ್ಕ. ಇದನ್ನು ಉದಾಹರಣೆಗೆ ತಗೊಳ್ಳೋದಾದರೆ ಡೆಪಾಸಿಟ್ ಆ್ಯಂಡ್ ಎಕ್ಸ್ಪೆಂಡಿಚರ್ ಅಂತ ಲೆಕ್ಕ ಮಾಡೋಣ. ಈಗ ನೂರು ರೂಪಾಯಿಯಷ್ಟು ನಾವು ಡೆಪಾಸಿಟ್ ಮಾಡಿದರೆ ನೂರು ರೂಪಾಯಿಯಷ್ಟು ಖರ್ಚು ಮಾಡಿದರೆ ಬ್ಯಾಲೆನ್ಸ್ ಝೀರೋ ಇರ್ತದೆ. ಅಂದರೆ ನಾವು ಎಷ್ಟು ಸೇವಿಸಿದೆ ಅಷ್ಟನ್ನು ಖರ್ಚು ಮಾಡಿದ್ದೇವೆ ಅಂತ ಅರ್ಥ. ಹಾಗೆ ಯಾವಾಗ ಈ ಬ್ಯಾ ಡೆಪಾಸಿಷನ್ ಮತ್ತು ಎಕ್ಸ್ಪೆಂಡಿಚರ್ ಮೇಂಟೈನ್ ಆಗೋದಿಲ್ಲ, ಯಾವಾಗ ಇದು ಬ್ಯಾಲೆನ್ಸ್ ಅಂದರೆ ಯಾವಾಗ ಝೀರೋ ಬ್ಯಾಲೆನ್ಸ್ ಆಗೋದಿಲ್ಲ, ಆವಾಗ ಇಂಥ ಕಾಯಿಲೆಗಳು ಡೆವಲಪ್ ಆಗ್ತವೆ. ಇದನ್ನು ನಾವು ಆಯುರ್ವೇದದಲ್ಲಿ ಸಂತರ್ಪಣೋತ್ತ ವ್ಯಾಧಿ ಅನ್ನೋದು. ಸಂತರ್ಪಣ ಅಂದರೆ ಸಮ್ಯಕ್ ತರ್ಪಣ, ಅಂದರೆ ಹೆಚ್ಚು ಪೋಷಣೆ ಆದಂಥದ್ದು, ಅಂದರೆ ಪೋಷಣೆ ಆಗಬೇಕು, ಆದರೆ ಅತಿ ಪೋಷಣೆ ಆದಾಗ ಇಂಥ ಕಾಯಿಲೆಗಳು ಬರ್ತದೆ. ಇದರಲ್ಲಿ ಬೊಜ್ಜಿರ್ಬೋದು, ಇದರಲ್ಲಿ ಪ್ರಮೇಹ ಇರ್ಬೋದು, ಇದರಲ್ಲಿ ಕೊಲೆಸ್ಟ್ರಾಲ್ ಸಮಸ್ಯೆಗಳಿರ್ಬೋದು, ಇಂಥದ್ದೆಲ್ಲ ಬರುವಂಥದ್ದು. ಈ ಬೊಜ್ಜಿನ ಸಮಸ್ಯೆ ಅಥವಾ ಕೊಲೆಸ್ಟ್ರಾಲ್, ಇದು ಡಯಾಬಿಟಿಸ್ ಮೆಲಿಟಸ್ಸು, ಇದೆಲ್ಲ ಬರುವಂಥದ್ದು ಈ ಸಂತರ್ಪಣೋತ್ತ ವ್ಯಾಧಿ, ಸೆಡೆಂಟ್ರಿ ಲೈಫ್ ಸ್ಟೈಲಿಂದ. ಹಾಗಾಗಿ ಆಯುರ್ವೇದ ಏನು ಹೇಳ್ತದೆ ಅಂದರೆ, ಮೊದಲನೇದಾಗಿ ಸಂತರ್ಪಣ ನಿಧಾನಗಳನ್ನು ಬಿಡಬೇಕು. ಸಂತರ್ಪಣ ನಿಧಾನಗಳನ್ನು ಅಂದರೆ ಏನು? ಬೆಳಿಗ್ಗೆ ಬೇಗ ಏಳುವಂಥದ್ದು, ವ್ಯಾಯಾಮವನ್ನು ಮಾಡುವಂಥದ್ದು, ಆಹಾರವನ್ನು ಮಿತವಾಗಿ ಹಿತವಾಗಿ ಸೇವಿಸುವಂಥದ್ದು ಹಾಗೂ ಬೇರೆ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸುವ ತೊಡಗಿಸುವಂಥದ್ದು. ಈ ನಾಲ್ಕನ್ನು ಮಾಡ್ತಾ ಬಂದರೆ ಪ್ರಮೇಹ ಅಂತ ಕಾಯಿಲೆಗಳನ್ನು ಬರುವುದು ಬಹಳಷ್ಟು ಕಡಿಮೆ. ಒಂದು ವೇಳೆ ಬಂತು ಅಂತ ಆಯಿತು, ಬಂದದ್ದಲ್ಲಿ ಏನು ಮಾಡಬೇಕು? ಬಂದದ್ದಾಗ ಅದಕ್ಕೆ ಅದರದೇ ಆದ ಚಿಕಿತ್ಸಾ ಹಾಗೂ ಪುನಃ ನಿಧಾನಗಳ ಪರಿವರ್ಜನೆ ಮಾಡುವಂಥದ್ದು. ಆಯುರ್ವೇದದಲ್ಲಿ ಮೊದಲನೇ ಚಿಕಿತ್ಸಾ ಸೂತ್ರ ಏನು ಅಂದರೆ ನಿಧಾನಸ್ಯ ಪರಿವರ್ಜನ. ಅಂದರೆ ಯಾವುದು ನಿಧಾನ ಅಂದರೆ ಕಾ ನಿಧಾನ ಅಂದರೆ ಕಾರಣ, ಕಾರಣವನ್ನು ವರ್ಜನೆ ಮಾಡುವಂಥದ್ದು. ಯಾವುದರಿಂದ ಆ ಕಾಯಿಲೆ ಬಂತು ಅದನ್ನು ಬಿಡಬೇಕು. ಈಗ ಮೊದಲನೇದಾಗಿ ಹೆಚ್ಚು ಇದರಲ್ಲಿ ಸಕ್ಕರೆ ತಿಂದರೆ ಸಕ್ಕರೆ ಜಾಸ್ತಿ ಆಗ್ತದೆ ಅನ್ನೋದೊಂದು ಭಾವನೆ ಇದೆ. ಅದು ಅದನ್ನು ನಾನು ಹೇಳೋದಾದರೆ, ಶುಗರಿಂದ ಶುಗರ್ ಇರ್ತದೆ, ಅದು ಖಂಡಿತ. ಆದರೆ ಅದರ ಗುಣಗಳನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಏನು ಅಂದರೆ, ಈ ಅನ್ನವನ್ನು ಕೂಡ ನಾವು ಕಾರ್ಬೋಹೈಡ್ರೇಟ್ಸ್ ಅಂತಲೇ ಕನ್ಸಿಡರ್ ಮಾಡ್ತೇವೆ, ಮತ್ತೊಂದು ಸಕ್ಕರೆ ಕೂಡ ಕಾರ್ಬೋಹೈಡ್ರೇಟ್ಸಲ್ಲೇ ಬರ್ತದೆ. ಹಾಗೆ ಹಲವಾರು ದ್ರವ್ಯಗಳನ್ನು ನಾವು ಕಾರ್ಬೋಹೈಡ್ರೇಟ್ಸ್ ಅಂತಲೇ ಕನ್ಸಿಡರ್ ಮಾಡ್ತೇವೆ. ಆದರೆ ಅದರಲ್ಲಿ ಗುಣಗಳಲ್ಲಿ ಹೆಚ್ಚು ಕಮ್ಮಿ ಇರ್ತದೆ. ಬಹುತೇಕವಾದ ನಮ್ಮ ಆಹಾರ ಪದಾರ್ಥಗಳೇನು ಕಾರ್ಬೋಹೈಡ್ರೇಟ್ಸಿಂದಲೇ ಕೂಡಿರುವಂಥದ್ದು. ಅದು ಬಿಟ್ಟರೆ ಪ್ರೋಟೀನ್, ಫ್ಯಾಟ್ಸು, ಮಿನರಲ್ಸು ಇದು ಇರುವಂಥದ್ದು. ಈಗ ಹೆಚ್ಚಿನ ಅಂಶದಲ್ಲಿ ಪ್ರೋಟೀನನ್ನು ಬಳಕೆ ಮಾಡುವಂಥದ್ದು, ಕಡಿಮೆ ಅಂಶದಲ್ಲಿ ಕಾರ್ಬೋಹೈಡ್ರೇಟ್ಸ್ ಅಂತ ಹೇಳ್ತಾರೆ. ಅದನ್ನು ನಾವು ಹೇಗೆ ಆಯುರ್ವೇದದಲ್ಲಿ ಹೇಳ್ತೇವೆ ಅಂದರೆ, ಲಘುವಾದಂಥ ಆಹಾರವನ್ನು ಕಮ್ಮಿ ಮಾಡುವಂಥದ್ದು, ಗುರುವಾದಂಥ ಆಹಾರಗಳನ್ನು ಜಾಸ್ತಿ ಮಾಡುವುದು ಅಂತ ಹೇಳೋದು. ಏನಪ್ಪ ಇದು ಲಘುವಾದಂಥ ಆಹಾರ, ಗುರುವಾದಂಥ ಆಹಾರ? ಈಗ ಅನ್ನಕ್ಕೆ ಕಂಪೇರ್ ಮಾಡಿದರೆ ಚಪಾತಿ ಗುರು, ಇದು ಹೇಗೆ ಗುರು ಅಂದರೆ ಜೀರ್ಣಶಕ್ತಿಯಲ್ಲಿ ಗುರು. ಅಂದರೆ ಜೀರ್ಣ ಆಗಲಿಕ್ಕೆ ಹೆಚ್ಚು ಸಮಯ ತಗೊಳ್ತದೆ. ಅನ್ನಕ್ಕೂ ಚಪಾತಿಗೂ ಏನು ಡಿಫ್ರೆನ್ಸ್ ಅಂದರೆ ಅನ್ನ ಜೀರ್ಣ ಆಗಲಿಕ್ಕೆ ಕಡಿಮೆ ಸಮಯ ಹಾಗೂ ಚಪಾತಿ ಜೀರ್ಣ ಆಗಲಿಕ್ಕೆ ಹೆಚ್ಚು ಸಮಯ ಬೇಕಾಗ್ತದೆ. ಇದರಿಂದ ಏನು ಲಾಭ ಆಯಿತು? ಚಪಾತಿ ಹೊಟ್ಟೆಯಲ್ಲಿ ಇರುವಂಥ ಟೈಮ್ ಡ್ಯೂರೇಷನ್ ಜಾಸ್ತಿ ಆಯಿತು. ಹಾಗಾಗಿ ಮನುಷ್ಯನಿಗೆ ಪುನಃ ಪುನಃ ತಿನ್ನಬೇಕು ಅಂತ ಅನಿಸೋದಿಲ್ಲ. ಅದೇ ಲಘು ಆಹಾರವನ್ನು ಸೇವಿಸಿದರೆ ಪುನಃ ತಿನ್ನಬೇಕು ಅಂತ ಒಂದು ಭಾವನೆ ಬರ್ತದೆ. ಹಾಗೆ ಪುನಃ ಅವನು ತಿನ್ನಬೇಕಾಗ್ತದೆ. ಹಾಗೆ ಇದನ್ನು ನಾವು ಲಘು ಗುರು ಆಹಾರಗಳನ್ನು ಅಳವಡಿಸ್ಕೊಂಡು ಗುರು ಆಹಾರಗಳನ್ನು ಹೆಚ್ಚು ಬಳಸುವಂಥದ್ದು, ಲಘು ಆಹಾರಗಳನ್ನು ಕಡಿಮೆ ಬಳಸೋದು. ಆದರೆ ಅದರಲ್ಲಿ ಇನ್ನೊಂದು ಚಿಕಿತ್ಸಾ ಸೂತ್ರ ಏನು ಹೇಳ್ತಂದರೆ ಅತರ್ಪಣಂ ಅಂತ ಹೇಳ್ತದೆ. ಅಂದರೆ ಗುರು ಚ ಅತರ್ಪಣಂ ಅಂತ. ಗುರುವಾದಂಥ ಆಹಾರವನ್ನು ಸೇರಿಸಬೇಕು, ಅತರ್ಪಣ ಆಗಬೇಕು. ಅಂದ್ರೆ ತರ್ಪಣ ಆಗುವಂಥದ್ದಲ್ಲ, ಅತರ್ಪಣ. ನಾನು ಮೊದಲೇ ಹೇಳಿದಾಗೆ ಸಂತರ್ಪಣ ವ್ಯಾಧಿ ಅಂದರೆ ಹೆಚ್ಚು ಪೋ ಪೋಷಣೆಗೊಳಗಾದ ಒಳಗಾಗಿ ಬಂದಂಥ ವ್ಯಾಧಿಯಲ್ಲಿ ಅತರ್ಪಣ ಮಾಡುವಂಥದ್ದು, ತರ್ಪಣವನ್ನು ಮಾಡದೇ ಇರುವಂಥದ್ದು ಚಿಕಿತ್ಸೆ. ಗುರು ಚ ಅತರ್ಪಣ. ಗುರು ಅಂದರೆ ಹೆಚ್ಚು ಗುರುವಾದಂಥ ಆಹಾರವನ್ನು ಸೇರಿಸುವ ಸೇವಿಸುವಂಥದ್ದು ಹಾಗೂ ಅತರ್ಪಣವನ್ನು ಮಾಡೋದು. ಅತರ್ಪಣ ಅಂದರೆ ಏನು? ನಾವು ಯೋ Yoga ಮಾಡುವಂಥದ್ದು, ವ್ಯಾಯಾಮ ಮಾಡುವಂಥದ್ದು, ದೇಹವನ್ನು ದಂಡಿಸುವಂಥದ್ದು. ಏನು ನಾವು ಮೊದಲೇ ಹೇಳಿದಾಗೆ ಡೆಪಾಸಿಟ್ ಮತ್ತು ಎಕ್ಸ್ಪೆಂಡಿಚರ್ ಬ್ಯಾಲೆನ್ಸ್ ಹೇಳಿದೆ, ಅದನ್ನು ನಾವು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಏನು ನಾವು ತಿಂದಿದ್ದೇವೆ ಅದನ್ನು ನಾವು ಕರಗಿಸ್ಕೊಳ್ಬೇಕು. ನಾವು ಕೆಲವು ಕಡೆ ಹೋಟ್ಲಲ್ಲಿ ನೋಡ್ತೀವಿ, ಏನು ತಟ್ಟೆಯಲ್ಲಿ ತೊಗೋತೀರಿ ಅದನ್ನು ಪೂರ್ಣವಾಗಿ ತಿನ್ನಬೇಕು ಅಂತ ಹೇಳ್ತೀವಿ. ಹಾಗೆ ನಾವು ಏನು ಪೂರ್ಣವಾಗಿ ತಿಂತೇವೆ ಅದನ್ನು ಪೂರ್ಣವಾಗಿ ಬಳಸ್ಕೊಳ್ಬೇಕು. ಈ ಒಂದು ವಿಧಾನವನ್ನು ಅಳವಡಿಸ್ಕೊಂಡ್ರೆ ಈ ಪ್ರಮೇಹ ಅಂತ ಕಾಯಿಲೆಗಳು ಬರುವುದಿಲ್ಲ. ಹೆಚ್ಚಾಗಿ ಬಂದರೂ ಕೂಡ ಅದರ ಪಾಡಿಗೆ ಅದನ್ನು ಮೇಂಟೈನ್ ಆಗ್ತದೆ. ಒಂದು ವೇಳೆ ಅಷ್ಟಾಗಿ ಸ ಇದು ಬಹುತೇಕ ಈ ಸಮಯದಲ್ಲಿ ಇದನ್ನು ಮಾಡಲಿಕ್ಕೆ ಬಹುಜನರಿಗೆ ಆಗ್ತಾ ಇಲ್ಲ. ಅಂಥ ಸಮಯದಲ್ಲಿ ಕೆಲವೊಂದು ಔಷಧಿಗಳ ಪ್ರಯೋಗಗಳನ್ನು ಕೂಡ ಆಯುರ್ವೇದದಲ್ಲಿ ಮಾಡ್ತೇವೆ. ಇದರಿಂದ ನಿಮ್ಮ ಪ್ರಮೇಹದ ಏನಿದೆ ಕಂಟ್ರೋಲಲ್ಲಿರ್ತದೆ ಹಾಗೂ ವ್ಯಾಧಿ ಗುಣಮುಖವಾಗ್ತದೆ. ಎರಡನೇದಾಗಿ ಈ ರಕ್ತದೊತ್ತಡಗಳನ್ನು ರಕ್ತದೊತ್ತಡವನ್ನು ಆಯುರ್ವೇದದಲ್ಲಿ ರಕ್ತದುಷ್ಟಿ ಅಂತಲೇ ಕರೆದಿದ್ದಾರೆ. ಈ ರಕ್ತದುಷ್ಟಿಗೆ ಕೆಲವು ಕಾರಣಗಳನ್ನು ಹೇಳಿದ್ದಾರೆ. ಆ ಕಾರಣಗಳನ್ನು ನಾವು ಮಾಡುವಂಥದ್ದು, ಈ ಸಿಟ್ಟು ಮಾಡುವಂಥದ್ದು, ತುಂಬ ಹುಳಿ ಅಥವಾ ತುಂಬ ಲವಣಗಳನ್ನು ಸೇವಿಸುವಂಥದ್ದು. ಈ ತುಂಬ ಲವಣಗಳನ್ನು ಸೇವಿಸುವಂಥದ್ದು ಅಂತ ಹೇಳಿದ ಕೂಡಲೇ ಎಲ್ಲರೂ ಹೇಳ್ಬೋದು, ನಾನೇನು ಉಪ್ಪನ್ನು ಜಾಸ್ತಿ ಬಳಸೋದಿಲ್ಲ. ಈ ಉಪ್ಪನ್ನು ಜಾಸ್ತಿ ಬಳಸೋದಿಲ್ಲ ಅಂತ ಹೇಳಿದ ಕೂಡಲೇ ಲವಣ ಜಾಸ್ತಿ ಕಡಿಮೆ ಆಯಿತು ಅಂತ ಅಲ್ಲ. ಈ ಯಾವುದೇ ನಿಮ್ಮ ಫ್ರೈಡ್ ಐಟಮ್ ತೊಗೊಳ್ಳಿ, ಯಾವುದೇ ನಿಮ್ಮ ಪ್ಯಾಕ್ಡ್ ಐಟಮ್ ಅಥವಾ ಕ್ಯಾಂಡ್ ಐಟಮ್ ತೊಗೊಳ್ಳಿ, ಇದರಲ್ಲಿ ಉಪ್ಪಿನ ಅಂಶ ಹೆಚ್ಚಿಗೆ ಇರ್ತದೆ ಅಂತ ಒಂದು ಸಂಶೋಧನಾ ಪತ್ರದಲ್ಲಿ ಪತ್ರಿಕೆಯಲ್ಲಿದೆ. ಈ ಎಕ್ಸೆಸ್ ಸಾಲ್ಟ್ Diet ಅಂದರೆ ಈ ಲೇಸ್ ಆಗಲಿ, ಕುರ್ಕುರೆ ಇಂಥ ಒಂದು ಪದಾರ್ಥಗಳು, ಅದರಲ್ಲಿ ಸ್ವಲ್ಪ ಸಾಲ್ಟಿನ ಅಂಶ ಹೆಚ್ಚಿಗೆ ಇರ್ತದೆ. ಅಂಥದ್ದನ್ನು ಸ್ವಲ್ಪ ಮಿತವಾಗಿ ಬಳಸುವಂಥದ್ದು, ಇಲ್ಲ ಬಳಸದೇ ಇದ್ದರೂ ತೊಂದರೆ ಇಲ್ಲ ಅಂತ ಅಂದ್ಕೊಳ್ಳುವ. ಹಾಗೆ ಇಂಥ ಹೆಚ್ಚು ಸಾಲ್ಟ್ ಇರುವಂಥದ್ದು ಅಥವಾ ಸಾಲ್ಟ್ ಆ್ಯಸ್ ಎ ಪ್ರಿಸರ್ವೇಟಿವ್ ಬಳಸಿರುವಂಥದ್ದು, ಕ್ಯಾಂಡ್ ಫುಡ್ಡೇ ಆಗಲಿ, ಇಂಥದ್ದನ್ನು ಸ್ವಲ್ಪ ಮಿತವಾಗಿ ಬಳಸುವಂಥದ್ದು. ಹಾಗೂ ಆಮ್ಲ, ಅತಿ ಆಮ್ಲ ದ್ರವ್ಯಗಳನ್ನು, ಈಗ ರುಚಿಯನ್ನು ಹೆಚ್ಚು ಮಾಡಲಿಕ್ಕೆ ಏನು ಬೇಕು? ಒಂದು ಉಪ್ಪು ಬೇಕು, ಒಂದು ಹುಳಿ ಬೇಕು. ಈ ಉಪ್ಪು ಹುಳಿಯನ್ನು ಸ್ವಲ್ಪ ಕಡಿಮೆ ಮಾಡಿದರೆ ರಕ್ತದುಷ್ಟಿ ಆಗುವುದಿಲ್ಲ ಅಂತ ಲೆಕ್ಕ ಒಂದು. ಎರಡನೇದು ಈ ಕೋಪ ಮಾಡಿಕೊಳ್ಳದೇ ಇರುವಂಥದ್ದು, ಸಮಾಧಾನದಿಂದ ಇರುವಂಥದ್ದು, ತಮ್ಮ ಸಮತೋಲನೆ, ಮಾನಸಿಕ ಸಮತೋಲನೆಯನ್ನು ಕಾಪಾಡಿಕೊಳ್ಳುವಂಥದ್ದು ನಾವು ಮಾಡಬೇಕಾದಂಥ. ಇದು ಯಾವುದು ನಾವು ಮಾಡೋದಿಲ್ಲ. ಯಾಕಂದರೆ ಈಗಿನ ಯಾಂತ್ರಿಕ ಜಗತ್ತಿನಲ್ಲಿ ನಾವು ಈ ದ್ರವ್ಯಗಳ ಹಿಂದೆ ಹೇಗೆ ಓಡ್ತಾ ಇದ್ದೇವೆ ಅಂದರೆ, ಅಂದರೆ ಲೌಕಿಕ ದ್ರವ್ಯಗಳ ಹಿಂದೆ ಹೇಗೆ ಓಡ್ತಾ ಇದ್ದೇವೆ ಅಂದರೆ, ನಮಗೆ ಆಧ್ಯಾತ್ಮದ ಬಗ್ಗೆ ಯಾವುದೇ ಅರಿವಿಲ್ಲದೆ ಈ ಲೌಕಿಕ ದ್ರವ್ಯಗಳ ಮೇಲೆ ನಮ್ಮ ಕಾನ್ಸಂಟ್ರೇಷನ್ ಜಾಸ್ತಿ ಆಗಿದೆ. ಹಾಗೆ ಇದನ್ನು ಕಡಿಮೆ ಮಾಡಿಕೊಂಡು ನಾವು ನಮ್ಮ ಮಾನಸಿಕ ಸಮತೋಲನವನ್ನು ಅಳವಡಿಸ್ಕೊಂಡು ಆಮ್ಲ ಹಾಗೂ ಲವಣಗಳನ್ನು ಕಡಿಮೆ ಮಾಡಿ ಕ್ರೋಧಗಳನ್ನು ಮಾಡ ಅಂದರೆ ಕ್ರೋಧ ಅಂದರೆ ಸಿಟ್ಟು ಮಾಡಿಕೊಳ್ಳದೆ ನಾವು ಸಮತೋಲನವನ್ನು ಪಾ ಕಾಪಾಡಿಕೊಂಡು Yoga ಮಾಡುವಂಥದ್ದು, ಧ್ಯಾನ ಮಾಡುವಂಥದ್ದು, ಪ್ರಾಣಾಯಾಮ ಮಾಡುವಂಥದ್ದು, ಇದೆಲ್ಲ ಮಾಡಿದರೆ ಬಹುತೇಕವಾಗಿ ಹಲವರಿಗೆ ರಕ್ತದೊತ್ತಡ ಬರುವುದಿಲ್ಲ. ಒಂದು ವೇಳೆ ಬಂದಿದೆ ಅಂದರೆ ಇದು ಮಾಡಿದರೆ ನಿವಾರಣೆ ಆಗ್ತದೆ. ಅದಾಗ್ಯೂ ನಿವಾರಣೆ ಆಗಲಿಲ್ಲ ಅಂತ ಆದಾಗ ಅದಕ್ಕೆ ಔಷಧಿಯ ಕೆಲವು ಔಷಧಿಗಳನ್ನು ನಾವು ಕೊಡುವಂಥದ್ದು. ಇದರಲ್ಲಿ ಕೆಲವು ಔಷಧಿಗಳನ್ನು ಯಾವುದಂದರೆ ಮನೆಮದ್ದಲ್ಲೇ ಬರುವಂಥದ್ದು. ಈ ಬ್ರಾಹ್ಮಿ, ಬ್ರಾಹ್ಮಿ ಅಂದರೆ ಒಂದೆಲಗ, ಜಟಾಮಾಂಸಿ, ಇಂಥ ಕೆಲವು ಮದ್ದುಗಳು ನಾವು ದೈನಂದಿನ ನಮ್ಮ ಅಶ್ವಗಂಧ, ಈ ಕೆಲವು ಔಷಧಿಗಳು ಇಂಥ ಒಂದು ಕಾಯಿಲೆಗಳಲ್ಲಿ ನಾವು ಬಳಸ್ತೇವೆ. ಇದನ್ನೆಲ್ಲ ನಾವು ಮೇಧ್ಯ ದ್ರವ್ಯಗಳು ಅಂತ ಕರಿತೇವೆ. ಮೇಧ್ಯ ಅಂದರೆ ಮೆದುಳನ್ನು ಸಮತೋಲನವಾಗಿ ಇಡಲಿಕ್ಕೆ ಬೇಕಾದ, ಮೆದುಳಿನ ರಕ್ತ ರಕ್ತ ಸಂಚಾರವನ್ನು ಸಮತೋಲನವಾಗಿ ಇಡಲಿಕ್ಕೆ ಯೂಸ್ ಮಾಡುವಂಥ ಕೆಲವು ಔಷಧಿಗಳು, ಇದನ್ನು ಕೂಡ ಬಳಸ್ಬೋದು. ಹಾಗೆ ಆಧ್ಯಾತ್ಮ, ಮಾನಸಿಕ ಸಮತೋಲನ ಹಾಗೂ ಕೆಲವು ದ್ರವ್ಯಗಳಿಂದ ನಾವು ನಮ್ಮ ರಕ್ತದೊತ್ತಡಗಳನ್ನು ಸಮತೋಲನವಾಗಿ ಇಟ್ಕೊಳ್ಬಹುದು. ಹಾಗೆ ಈ ಮೆಟಬಾಲಿಕ್ ಡಿಸೀಸಸ್ ಹಾಗೂ ಇಂಥ ರಕ್ತದೊತ್ತಡಗಳು ಇಂಥದನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಯುರ್ವೇದದಲ್ಲಿ ಪರಿಪೂರ್ಣವಾಗಿ ನೀವು ಬಳಸ್ಕೊಳ್ಬೋದು ಹಾಗೂ ಇದು ಗುಣಮುಖವಾಗುವಲ್ಲಿಯೂ ಸಹಾಯವಾಗ್ತದೆ.